ತೆಗೆದು.
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನಾನು ಇವಾಗ ಮುಂಜಾನೆ ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಮ್ರಿ ಫ್ರೆಂಡ್ಸ. ಈಗಾಗಲೇ ನಿಮ್ಗೆ ಥಂಬ್ನೇಲ್ ಮತ್ತು ಟೈಟಲ್ ನೋಡಿನೇ ವಿಷಯ ಏನಪ್ಪ ಅಂತೇಳಿ ಗೊತ್ತಾಗಿರ್ತದೆ ರೀ.
ಸರಿ ಸರಿ. ಅದಕ್ಕೂ
ನಾನಿವತ್ತು ಮಾತಾಡೋಕೆ ಹೊಂಟಿರೋದು ಅದೇ ವಿಷಯದ ಬಗ್ಗೆ ರೀ. ಹೇಳೋಕ್ಕೂ ಸಮೇತ ಮಾತು ಬರವಲ್ರಿ ಆ ವಿಷಯನ ಆ ರೀತಿ ಆಗ್ಬಿಟ್ಟದ. ಸಮೋ ಏನು ಕಿರಿಕಿರಿ ನಿಂದು?
ಜೇಜಿ ಅಲ್ಪ ಇದು ಹೊಡಿಬಾರ್ದು ಹಿಂಗ್ತಾ.
ತೆಗೆದಿಡು ಈಗ ಹೋಗಿ ದೇವ್ರಿಗೆ ಹೊಡ್ಕೊಂಬರಮಂತೆಲ್ಲ ದೇವ್ರಿಗೆ. ಹಾಂ ತೆಗೆದಿಡು. ನಮ್ಮ ಸಮೂಹ ಅಂದ್ರೆ ಇವತ್ತು ಅಮಾವಾಸ್ಯೆ ಬೇರೆ ರೀ, ಅದಕ್ಕೆ ತೆಂಗಿನಕಾಯಿ ಹೊಡ್ಕೊಂಬರಬೇಕಂತ್ರಿ. ತೆಂಗಿನ ನೀರು ಬೇಕಂತ ಹೇಳಿ ಈಗ ಜಗಳ ತೆಗ್ದ ನೋಡ್ರಿ. ತೆಗಿಯಪ್ಪ ಓ ಅಪ್ಪ, ಈಗ ಬೇಡ, ಈಗ ದೇವ್ರಿಗೆ ಹೊಡ್ಕೊಂಬರಮ್ಮ. ಹ್ಞೂ ನೀನೇ ಹೊಡಿಬೇಕನ್ ಇಲ್ಲೇ ಮನ್ಯಾಗ ಹೊಡಿಬಾರ್ದು, ದೇವ್ರಿಗೆ ಹೊಡಿಬೇಕು ತೆಂಗಿನಕಾಯಿ. ಹಾಂ ಯಾಕೆ ಬೇಡ? ಸರಿ ಪಾಪ ಬಂದು ಬೈತ ನೋಡು. ನೀ ಇಲ್ಲಿ ಮನ್ಯಾಗ ಹೊಡೆದೆ ಅಂದ್ರೆ ಜೇಜಿಗೆ ಹೊಡಿಬೇಕು, ಟ್ಯಾಕ್ಟ್ರಿಗೆ ಹೊಡಿಬೇಕು, ಸಂಜೆಕಿ ಜೇಜಿಗೆ ಹೊಡ್ಕೊಂಬರ್ಬೇಕು.
ಅಲ್ಲಿ ಜೇಜಿ
ಹಾಂ ಟ್ಯಾಕ್ಟ್ರಿಗೆ ಬೇಡ, ಟ್ಯಾಕ್ಟ್ರಿಗೆ ಸಂಜೆಗೆ ಪೂಜೆ ಮಾಡ್ತಿರಿಲ್ಲ ಅವಾಗ ಹೊಡಿಬೇಕು.
ನೀನು ಸೈಕಲ್ ಬೇಕಲ್ಲ,
ನೀನು ಸೈಕಲ್ ಕೊಡಿಬೇಕಲ್ಲ, ಸೈಕಲ್ ಹೂವಿನಾರ ಹಾಕಿ ಪೂಜೆ ಮಾಡ್ತಾರಲ್ಲ ಪಪ್ಪಾರು.
ಏಸ್ ಹಾಕ್ತಾರ ವಿನ್ನರ
ಮನೆ ಹೆಂಗೆ ಮಾಡ್ರ ಪೂಜೆ ನಿನಗೆ ನಿನ್ನ ಸೈಕಲ್? ಹಾಂ ಹಂಗೆ ಪೂಜೆ ಮಾಡಿ ಕಾಯಿ ಹೊಡಿತಾರ. ಈಗ ಸದ್ಯ ಥಂಬ್ನೇಲ್ದಾಗ ಭೀ ನೀವು ನೋಡಿರ್ತೀರಿ ಯಾವ ರೀತಿ ಅದ ಅಂತ ಹೇಳ್ಬಿಟ್ಟು.
ಹೊಡಿಬೇಕು
ನಮ್ದು ಏನಂತ ಹೇಳಕ್ಕೂ ಮಾತು ಬರೋಲ್ದು, ಆ ರೀತಿ ಪರಿಸ್ಥಿತಿ ಆಗ್ಬಿಟ್ಟದ್ರಿ. ಯಾಕಂತಂದ್ರೆ ನಾವು ಹೀರಿಕಾಯಿ ತೋಟ ನೋಡಿದ್ರನ ನೀವು ಅಷ್ಟು ಆಶ್ಚರ್ಯ ಪಡ್ತೀರಿ. ನೀವು ಮೊನ್ನೆ ಅಷ್ಟು ಹೆಂಗಿತ್ತು ಈಗ ಹೆಂಗಾಗ್ಯದಪ್ಪ ಅನ್ಕೋತೀರಿ ನೀವೇ, ಅಷ್ಟು ಆ ರೀತಿ ಆಗ್ಬಿಟ್ಟದ್ರಿ. ಆ ರೀತಿ ಹೀರಿಕಾಯಿ ತೋಟ ಯಾರು ಮಾಡಿದ್ರು, ಏನಾಯಿತು, ಪ್ರತಿ ಒಂದು ವಿಷಯನೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ವಾ ನನ್ನ ಮಗಂದೊಂದ ಕಿರಿಕಿರಿ, ನಾನು ಏನೋ ವಿಡಿಯೋ ಮಾಡಕತ್ತಾಗ ನಾ ಒಂದೊಂದು ಕಿರಿಕಿರಿ ನೋಡ್ರಿ. ಏನು ಹೊಡಿಲಿ ಈಗ ಊಟ ಮಾಡಿ ಹೋಗ್ಬಿಟ್ಟು ಹೆಂಗೆ ಈಗ ಹೊಡ್ಕೊಂಬರಮಂತ. ಪಪ್ಪ ಬರ್ನ ಹೋಗಿ ಹೊಡ್ಕೊಂಬರಮಂತ ತೆಂಗಿನಕಾಯಿ.
ಎಲ್ಲಿ ಐತ್ರ ಮತ್ತೆ
ಹ್ಞೂ ಈಗ ಬೇಡ, ಹಾಂ ಈಗ ಹೊಡೆಮಂತ, ಈಗ ಬೇಡ. ಏನಪ್ಪ ಕಿರಿಕಿರಿ ನಿಂದು? ಅವನಿಗೊಂದು ಸ್ವಲ್ಪ ಹುಷಾರು ಬೇರೆ ಇಲ್ರಿ, ಅದ್ರ ಸಲೇಕ ಭಾಳ ಕಿರಿಕಿರಿ ಮಾಡ್ಕತ್ತಾನ್ರಿ. ನಮ್ಮ ಸಮ್ಮಗೊಂದು 2 3 4 5 ದಿವಸದಿಂದ ಊರಿಗೆ ಹೊಂಟವ್ರಿ. ಊರಿಗೆ ಹೊಂಟ ಭಾಳ ಒಂದು ಸ್ವಲ್ಪ ಮೆತ್ತಗಾಗಿಬಿಟ್ಟಾನ್ರಿ ಮನುಷ್ಯನ, ಪೂರ್ತಿ ಸೊರಗಿ ಹೋಗ್ಬಿಟ್ಟಾನ್ರಿ ಅವ. ಹೆಂಗಾಗ್ಯಾನಂತ ನೋಡ್ರಿ ಈಗ ನಮ್ಮ ಸಮ್ಮು. ಇಲ್ಲಿ ನೋಡ್ರಿ ನಮ್ಮ ಸಮ್ಮನ ಮೋತಿ ನೋಡ್ರಿ ಹೆಂಗ್ಯದ, ಮುಖ ಪೂರ್ತಿ ಬಾಡ ಹೋಗ್ಬಿಟ್ಟದ್ರಿ. 4-5 ದಿವಸದಿಂದ ಬಾತ್ರೂಮ್ ಮಾಡಕತ್ತಾನ, ಮತ್ತು ಊರಿನಾಗ ಹೊಂಟವ್ರಿ. ಇವತ್ತು ಒಂದು ಸ್ವಲ್ಪ ಕಡಿಮೆ ಆಗ್ಯಾವ್ರಿ. ಇಲ್ಲಪ್ಪ ಅದು ಒಡೆ ಮಂತ ನಿಂಗೆ ಉರಿ ಕಮ್ಮಾಗ್ಯಾವ ಹೆಂಗಾಗ್ಯಾವ ನೋಡು.
ಅವನು ನೋಡ್ಕೊಳಕತ್ತಾನ ನೋಡು.
ಉರಿ ಬಂದವ ನಿನ್ನ ಮತ್ತ ಬಂದಿಲ್ಲಿಲ್ಲ? 2-3 ದಿವಸದಿಂದ ಉರಿ ಬಂದ ಮೆತ್ತಗಾಗ್ಬಿಟ್ಟನ್ರಿ ಮಗ ಪೂರ್ತಿ. ನಮ್ಮ ಹೀರೆಕಾಯಿ ತೋಟದ ಪರಿಸ್ಥಿತಿ ಯಾವ ರೀತಿ ಯಾಕಾಯ್ತು, ಯಾರು ಮಾಡಿದ್ರು, ಏನಾಯ್ತು, ಪ್ರತಿ ಒಂದು ವಿಷಯನೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ.
ಕೋಳಿ ಹೊಡಿ.
ಅದಕ್ಕೋಸ್ಕರ ನಾನು ಇವತ್ತು ಈ ವಿಡಿಯೋ ಮಾಡಕತ್ತಿರೋದು. ಯಾಕಂದ್ರೆ ನಾನು ಹೀರೆಕಾಯಿ ತೋಟ ಹಾಂ ಟ್ಯಾಂಗ್ ಹೊಡಿಲಿ ಹೊಡಿತೀನಿ.
ನೀ ಗಪ್ಪ ಆ ಕೋಳಿ ಹೊಡೆದ ಕೋಳಿ
ಹೀರೆಕಾಯಿ ತೋಟ ಸ್ಟಾರ್ಟಿಂಗಿಂದ ನಾನು ತೋರಿಸ್ಕೊತಾನೆ ಹೊಂಟೀನಿ ನಿಮ್ಮ ಜೊತೆ. ಅಂದ್ರೆ ಹೀರೆಕಾಯಿ ಬೀಜ ಹಾಕೋದ್ರಿಂದ ಹಿಡಿದು ಆಯ್ತು ಆಯ್ತು ಆಯ್ತು.
ಹೀರೆಕಾಯಿ ಬೀಜ ಹಾಕೋದ್ರಿಂದ ಹಿಡಿದು ಮತ್ತು ಹೀರೆಕಾಯಿ ಬೆಳ್ಳಿ ಕಟ್ಟೋದ್ರಿಂದ ಹಿಡಿದು ಪ್ರತಿ ಒಂದು ವಿಷಯನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ ರೀ ನಾನು. ಅದಕ್ಕೆ ಎಣ್ಣೆ ಹೊಡಿಬೇಕಾದ್ರೂ ಶೇರ್ ಮಾಡ್ಕೊಂಡಿದ್ದೀನಿ. ಆದ್ರೆ ಈಗ ಈ ಸಮಯದೊಳಗೂ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅನ್ನಿಸ್ತ್ರಿ ನನಗೆ. ಅದಕ್ಕೆ ಈ ಸಮಯದೊಳಗೂ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ರೀ ನಾನು.
ತರ್ಗಾಕ.
ಹೀರೆಕಾಯಿ ತೋಟಕ್ಕೆ ನಾವು ಇವಾಗ ಏನಿಲ್ಲ ಅಂತಂದ್ರು ಒಂದು 50,000 ರೂಪಾಯಿ ರೊಕ್ಕ ಹಾಕಿವ್ರಿ ಅದಕ್ಕೆ. ಅಂದ್ರೆ ಈಗ ಕಲ್ಲಂಗಡಿಯಿಂದ ಬಂದಿರೋ ಲಾಭನೆಲ್ಲ ಒಯ್ದು ಅದಕ್ಕೆ ಹಾಕಿಬಿಟ್ಟಂಗೆ ಆಗೈತ್ರಿ. ನಾವು ಕಲ್ಲಂಗಡಿ ಒಳಗೆ ಅಷ್ಟು ಲಾಭ ಏನು ಬಂದಿರಲಿಲ್ಲ ರೀ ಅದಕ್ಕೆ. ಕಲ್ಲಂಗಡಿ ಹೊಲದ ಲಾಭ ಹೆಂಗಂತಂದ್ರೆ ಅದ್ರದ್ದು ಡ್ರಿಪ್ ಅದು ಏನಂತಾರೆ ಪೈಪ್ ಅದು ಅಷ್ಟೇ ಉಳ್ದಿತ್ತು ರೀ ನಮಗೆ ಕಲ್ಲಂಗಡಿ ಒಳಗೆ ಭೀ. ಈಗ ಸಾದ್ ನೋಡಿದ್ರೆ ಇದ್ರೊಳಗಾದ್ರೂ ಲಾಭ ಬರ್ತಂತ ಅನ್ಕೊಂಡ ನಾವು ಇಷ್ಟೆಲ್ಲ ರೊಕ್ಕ ಹಾಕಿ ಖರ್ಚು ಮಾಡಿದ್ವಿ. ಆದ್ರೆ ಏನಂತಾರೆ ಕೈಗೆ ಬಂದ ತುತ್ತ ಬಾಯಿಗೆ ಬರ್ಲಾರ್ದಂಗೆ ಆಗ್ಬಿಟ್ಟದ ನಂಬದ ಹೀರಿಕಾಯಿ ತೋಟದ ಪರಿಸ್ಥಿತಿ.
ಸ್ವಲ್ಪ ನೀ ಕುಡ್ದನ್ ತರ್ಗಾಕ.
ಅದು ಯಾಕೆ ಆಗ್ಯದಂತ ಈಗ ನಾನು ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ನನಗಂತೂ ಹೊಲಕ್ಕೀಗ ನಿನ್ನೆ ಯಜಮಾನ್ರು ಬಂದು ಹೇಳ್ರಿ, ಹೊಲಕ್ಕೆ ಹೋಗಿ ಯಾವಾಗ ನೋಡಿ ಬರ್ಲಿ ಅನ್ನಂಗೆ ಆಗ್ಬಿಟ್ಟದ. ಅದಕ್ಕೀಗ ಯಜಮಾನ್ರು ಹೊಂಟಾರಂತ್ರಿ, ಅದಕ್ಕೆ ಈಗ ಹೊಲಕ್ಕೆ ಹೋಗ್ಬೇಕ್ರಿ. ನಾನು ಹೊಲಕ್ಕೆ ಹೋಗಿ ನೋಡ್ತೀನಿ ರೀ ಅದ್ರ ಪರಿಸ್ಥಿತಿ ಯಾವ ರೀತಿ ಅಂತ. ಅವ್ರು ಬಂದು ನಿನ್ನೆ ಬೇಜಾರು ಮಾಡ್ಕೊಂಡು ಹೇಳಿದ್ರು ಅವ್ರು, ಹಿಂಗಾಗ್ಬಿಟ್ಟದ ಹೆಂಗೆ ಮಾಡ್ಬೇಕು ಇವಾಗ ಅಂತ ಹೇಳ್ಕಿಸಿಂದ್ರ.
ಕುಡ್ಸಿಲ್ಲ. ನೀನು ಗ್ಲಾಸ್ ಒಯ್ದಿಲ್ಲ?
ಈಗ ಮಾಡೋಕ್ಕೇನು ಆಗಂಗಿಲ್ಲ ನಮ್ಮ ಕೈಲಿಂತ, ಈಗ ಮಾಡೋದೇನದ ಹೇಳ್ರಿ ಪರಿಸ್ಥಿತಿ.
ಒಯ್ದಿಲ್ಲ. ಗ್ಲಾಸ್ ಒಯ್ದು, ಗ್ಲಾಸ್ ಒಯ್ದು.
ಅದ್ರ ಸಲುವಾಗಿ ಈಗ ನಾನು ತೋಟ ಯಾವ ರೀತಿ ಆಗ್ಯದ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ.
ಕುಡ್ಸಿಲ್ಲ.
ಬರ್ರಿ ಇವಾಗ ಯಜಮಾನ್ರು ಹೊಂಟಾರ್ರಿ.
ಟ್ಯಾಕ್ಟ್ರ್ ನೀರು ಕುಡಿಯಕತ್ತ.
ಯಜಮಾನ್ರು ಬಂದಮೇಲೆ ನಾನೀಗ ಹೊಲಕ್ಕೆ ಹೋಗ್ತೀನಿ. ಹೊಲಕ್ಕೆ ಹೋಗಿಂದ ಆ ತೋಟದ ಪರಿಸ್ಥಿತಿ ಯಾವ ರೀತಿ ಆಗ್ಯದ ನೀವೇ ನೋಡ್ರಿ ಫ್ರೆಂಡ್ಸ್.
ಹ್ಞೂ.
ಈಗ ನೋಡ್ರಿ ನಾನು ಹೀರಿಕೆ ಹೊಲಕ್ಕೆ ಹೊಂಟೀನಿ ರೀ. ಹೀರಿಕೆ ಹೊಲದ ಪರಿಸ್ಥಿತಿ ಯಾವ ರೀತಿ ಆಗ್ಯದ ಅಂಥೇಳಿ ಈಗ ನಾನು ತೋರಿಸ್ತೀನಿ ರೀ. ಮಳೆ ಬಂದು ಇಲ್ಲಿ ನೋಡ್ರಿ ಒಟ್ಟು ಮಣ್ಣು ಹೆಂಗೆ ಕಿತ್ಕೊಂಡು ಹೋಗ್ಯದ ನೋಡ್ರಿ ಹೊಲದಾಗಿಂದ ಅಂಥೇಳಿ ತೋರಿಸ್ತೀನಿ ರೀ ಇವಾಗ. ಇಲ್ಲಿ ನೋಡ್ರಿ ಹಳ್ಳ ಬಂದ್ಬಿಟ್ಟದ ನೋಡ್ರಿ ಹೊಲದಾಗೆಲ್ಲ. ಹಳ್ಳ ಬಂದ ಪೂರ್ತಿ ಹೊಲ ಎಲ್ಲ ಕಿತ್ಕೊಂಡು ಹೋಗ್ಯದ ನೋಡ್ರಿ. ಇದು ಎಷ್ಟು ಮಣ್ಣು ಕಿತ್ಕೊಂಡು ಹೋಗ್ಯದ ನೋಡ್ರಿ ಇದು. ನೋಡ್ರಿ ಮಳೆ ಭಾಳ ಅಂದ್ರೆ ಭಾಳ ಜೋರಾಗಿ ಬಂದ್ರಿ. ಜೋರಾಗಿ ಮಳೆ ಬಂದು ಇಷ್ಟು ಹೊಲ ಕಿತ್ತದ ನೋಡ್ರಿ ಇದು. ಇಲ್ಲಿ ನೋಡ್ರಿ ಮಳೆಲಿಂತ ಇದಿಷ್ಟು ಮಣ್ಣು ಕಿತ್ಕೊಂಡು ಹೋಗ್ಬಿಟ್ಟದ ನೋಡ್ರಿ. ಹಂಗೆ ಹಳ್ಳ ಬಂದ್ಬಿಟ್ಟದ್ರಿ. ಇಷ್ಟು ಹಳ್ಳ ಅಂತಂದ್ರೆ ಪೂರ್ತಿ ಇದು ನೀರು ಪೂರ್ತಿ ಫುಲ್ ಬರ್ತಾವ್ರಿ ಇಲ್ಲಿ. ಫುಲ್ ಬಂದ ಇದಿಷ್ಟು ತುಂಬಿ ಹಿಂಗೆ ಹೋಗ್ಬಿಟ್ಟದ ನೋಡ್ರಿ. ಇದು ಪೂರ್ತಿ ಮ್ಯಾಕಿಂದ ಹೊಲದೊಳಗಿಂದೆಲ್ಲ ಮಣ್ಣು ನೋಡ್ರಿ ಇದು ಹಿಂಗೆ ಬಂದದ ನೋಡ್ರಿ. ನಾನು ಹೀರಿಕೆ ಹೊಲಕ್ಕೆ ಬಂದೀನಿ ರೀ. ನಮ್ಮ ಕನಸಿನ ತೋಟ ಹೀರೆಕಾಯಿ ತೋಟ ಯಾವ ರೀತಿ ಆಗ್ಯದ ಹೀರೆಕಾಯಿ ಹೊಲ. ಮೊನ್ನೆ ಅಷ್ಟೇ ನೀವು ಹೀರಿಕೆ ಕಡಿಬೇಕಾದ್ರೆ ನೋಡಿದ್ರಿ ಎಷ್ಟು ಚಂದಿತ್ತು ಹೆಂಗಿತ್ತು ಹೀರಿಕೆ ಹೊಲ ಅಂಥೇಳಿ. ಆದ್ರೆ ಈಗ ಅದ್ರ ಪರಿಸ್ಥಿತಿ ಯಾವ ರೀತಿ ಆಗ್ಯದ, ನಾವು ಅಷ್ಟೆಲ್ಲ ಖರ್ಚು ಮಾಡಿ ಈಗ ನಮ್ಮ ಪರಿಸ್ಥಿತಿ ಯಾವ ರೀತಿ ಅದ ಅಂಥೇಳಿ ನಾನು ತೋರಿಸ್ತೀನಿ ರೀ. ನೋಡಿದ್ರೆ ಇಲ್ಲಿ ಹೊಲಕ್ಕೆ ಬರ್ಲಾರ್ದಂಗೆ ಆಗಿಬಿಟ್ಟದ್ರಿ. ಅಂದ್ರೆ ಈ ಹೊಲ ನೋಡಿದ್ರೆ ಹೊಲಕ್ಕೆ ಬರಬಾರ್ದಂಗೆ ಆಗ್ಬಿಟ್ಟದ, ಆ ರೀತಿ ಆಗ್ಬಿಟ್ಟದ್ರಿ ಹೊಲದ ಪರಿಸ್ಥಿತಿ ಪೂರ್ತಿ. ಈ ರೀತಿ ಆತಂತ ಹೇಳಿ ನಾವು ಕನಸು ಮನಸ್ಸಿನಾಗೂ ಅನ್ಕೊಂಡಿರ್ಲಿಲ್ಲ ರೀ. ನಾವು ಅನ್ಕೋಲಾರ್ದಂಥ ಪರಿಸ್ಥಿತಿ ಇವಾಗ ನಮಗೆ ಬಂದುಬಿಟ್ಟದ ನೋಡ್ರಿ. ಏನು ಮಾಡೋದು, ಇದು ಯಾರ ಕೈದಾಗೂ ಇಲ್ಲ, ಈ ರೀತಿ ಆಗ್ಬಿಟ್ಟದ.
ನೋಡ್ಲಕತ್ರೇನ ಒಂದು ರೀತಿ ಸಂಕಟ ಆಗ್ಲಕತ್ತದ್ರಿ ಹೊಲ ನೋಡಿದ್ರೆ ರೀ. ಹೆಂಗೆ ಮಾಡ್ಬೇಕಪ್ಪ ಈಗ ಜೀವನ ಅನ್ನಂಗೆ ಆಗ್ಬಿಟ್ಟದ ಹೀರಿಕಾಯಿ ಹೊಲ ನೋಡಿದ್ರ. ಯಾಕಂತಂದ್ರೆ ನಾವಿನ್ನ ಹೀರಿಕಾಯಿ ಕಡ್ದಿರೋದ ಬರೀ 2 ಸರ್ತಿ ಅಷ್ಟೇ ರೀ. ನಾನು ವೀಡಿಯೋಸ್ನು ಶೇರ್ ಮಾಡ್ಕೊಂಡಿದ್ದೀನಿ ನಿನ್ನೆ ಅಷ್ಟೇ. ಅದ್ರದ್ದು ಹೀರೆಕಾಯಿ ತೋಟದ ಫುಲ್ ವೀಡಿಯೋಸ್ ಹಾಕಿ ನಾನು. ಹೀರೆಕಾಯಿ ತೋಟ ಯಾವ ರೀತಿ ಇತ್ತು ಅಂತೇಳಿ ನಿನ್ನೆ ಅಷ್ಟೇ ನೋಡಿರಿ ನೀವು. ಆದ್ರೆ ಇವತ್ತು ನಿನ್ನೆ ನೋಡಿರೋ ಹೀರೆಕಾಯಿ ತೋಟದ ಪರಿಸ್ಥಿತಿ ಇವತ್ತು ನೋಡ್ಲಕತ್ರ ಯಾವ ರೀತಿ ಅದ ಅಂತಂದ್ರೆ ನೀವು ಕೂಡ ಆಶ್ಚರ್ಯ ಪಡ್ತೀರಿ. ಆ ರೀತಿ ಆಗಿಬಿಟ್ಟದ್ರಿ. ಅಂಥ ಹೀರೆಕಾಯಿ ತೋಟದ ಪರಿಸ್ಥಿತಿ ಇವತ್ತು ಕಣ್ಣಿಲಿಂತ ನೋಡೋಕೆ ಆಗದೆ ಇರೋ ಹಂಗೆ ಆಗ್ಬಿಟ್ಟದ. ಅದು ಎದರ್ಲಿಂತ ಆಗ್ಯದ, ಅದು ಯಾಕೆ ಆಗ್ಯದ ಆ ರೀತಿ ಹೀರೆಕಾಯಿ ತೋಟದ ಪರಿಸ್ಥಿತಿ ಅಂತ ಈಗ ನೀವ ನೋಡ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಯಾವ ರೀತಿ ಆಗ್ಯದ ನೋಡ್ರಿ ಹೀರಿಕಾಯಿ ತೋಟ. ನಿನ್ನೆ ನಾನು ಹೀರಿಕಾಯಿ ಕಡಿಬೇಕಾದ್ರೆ ನಿಮ್ಗೆ ವಿಡಿಯೋಸ್ ಒಳಗೆ ಯಾವ ರೀತಿ ಕಾಣ್ಸಕತ್ತಿತ್ರಿ. ನಾನು ಹೀರಿಕಾಯಿ ಕಡಿತಿರ್ಬೇಕಾದ್ರೆ ಹೀರೆಕಾಯಿ ತೋಟ ಎಷ್ಟು ಚಂದ ಕಾಣ್ಸಕತ್ತಿತ್ತು. ಆದ್ರೆ ಈಗ ನೋಡ್ರಿ ಪೂರ್ತಿ ಹೀರೆಕಾಯಿ ತೋಟ ನೋಡ್ರಿ ಹೆಂಗಾಗ್ಬಿಟ್ಟದ. ಇಲ್ಲಿ ನೋಡ್ರಿ ಎಲ್ಲಷ್ಟು ಗಾಳಿ ಮಳೆ ಇಷ್ಟು ಜೋರಾಗಿ ಬಂದ್ರೆ ನಮ್ಮ ಕಡೆಗೆ ಬಂದ್ಬಿಟ್ಟು ನೋಡ್ರಿ ರೈತರ ಜೀವನ ಯಾವ ರೀತಿ ಕಷ್ಟ ಅದ ಅಂಥೇಳಿ. ಅಷ್ಟೆಲ್ಲ ಖರ್ಚು ಮಾಡಿ ಬಂಬುಗಳು ಹಾಕಿ ನಾವು ಆ ಬಂಬು ನೋಡ್ರಿ ಬಂಬು ಸಮೇತ ಕಿತ್ಕೊಂಡು ಹೋಗ್ಬಿಟ್ಟಾವು. ಇಲ್ಲಿ ಬಂಬು ಮುರ್ಕೊಂಡು ಹೋಗ್ಯಾವ. ಬಂಬುಗಳಿಗೆ ನಾವು ಒಳ್ಳೆ 20,000 ರೂಪಾಯಿ ಕೊಟ್ಟು ಬಂಬು ತಂದಿದ್ವಿ, ತಾರ್ ತಂದಿದ್ವಿ. ಇಷ್ಟೆಲ್ಲ ಖರ್ಚು ಮಾಡಿ ಅದ್ರದ್ದು ಲಾಭ ಬರೋಷ್ಟೊತ್ತಿಗೆ ಈ ರೀತಿ ಆಗ್ಬಿಟ್ಟದ ನೋಡ್ರಿ. ಪೂರ್ತಿ ಹೊಲ ಪೂರ್ತಿ ನೋಡ್ರಿ ಅದೇ ರೀತಿ ಆಗ್ಬಿಟ್ಟದ್ರಿ ಇದು. ಎಲ್ಲೂ ಒಂದು ಸ್ವಲ್ಪನೂ ಕಾಣಿಸವಲ್ರಿ, ಪೂರ್ತಿ ಬಂಬುಗಳು ಕಿತ್ಕೊಂಡು ಹೋಗ್ಬಿಟ್ಟಾವ ನೋಡ್ರಿ. ಉಳ್ದಿರೋದ ಇವೆರಡ ಎರಡು ಬಂಬು ನೋಡ್ರಿ. ಇಲ್ಲಿ ನೋಡ್ರಿ ಈ ರೀತಿ ಆಗ್ಯದ್ರಿ ಹೊಲ ಪೂರ್ತಿ ನಮ್ದು. ಭಾಳ ಅಂದ್ರೆ ಭಾಳ ಹೈರಾಣ ಪರಿಸ್ಥಿತಿ ನೋಡ್ರಿ ಇದು. ಕಣ್ಣಿಲಿಂತ ನೋಡೋಕೆ ಆಗದೆ ಇರುವಂಥ ಪರಿಸ್ಥಿತಿ ಆಗ್ಬಿಟ್ಟದ ನೋಡ್ರಿ ಫ್ರೆಂಡ್ಸ. ನಮ್ದು ಹೀರೆಕಾಯಿ ತೋಟದ ಪರಿಸ್ಥಿತಿ ಈ ಒಂದು ಸಮ ನಮ್ಮ ಹೀರೆಕಾಯಿ ತೋಟದ ಪರಿಸ್ಥಿತಿ ನಮ್ಮ ಕಣ್ಣಿಲಿಂತ ನೋಡೋಕೆ ಆಗದೆ ಇರೋಂಗಾಗ್ಬಿಟ್ಟದ. ಇದಕ್ಕೆ ಭಾಳಷ್ಟು ಖರ್ಚು ಮಾಡಿದೇವ್ರಿ ನಾವು. ಭಾಳಷ್ಟು ಆಸೆ ಕನಸನ್ನ ಕಟ್ಕೊಂಡ ಈ ಹೀರೆಕಾಯಿ ತೋಟ ಮಾಡಿರೋದ್ರಿ. ಅಂದ್ರೆ ಕಲ್ಲಂಗಡಿ ತೆಂಗಿನ ನೀರ ಈಗ ಪಾಪ ಬರ್ತಾನೆ ಕೊಡ್ತ. ಕಲ್ಲಂಗಡಿ ತಕೊಂಡ್ಮೇಲೆ ನಾವು ಭಾಳಷ್ಟು ಆಸೆ ಇಟ್ಕೊಂಡ ಒಂದು ಏನೋ ಒಂದು ಆಗ್ಬೋದು, ಬ್ಯಾಸ್ಗಿಗಾಲ ಅದ ಮತ್ತು ನೀರವ ಇಟ್ಟು ಏನು ಮಾಡೋದು ಅಂಥೇಳಿ ಅಷ್ಟೆಲ್ಲ ಖರ್ಚು ಮಾಡಿ ನಾವು ಮಾಡಿದ್ವಿ ರೀ ತೋಟ. ತೋಟ ಅಂತೂ ಯಾವ ರೀತಿ ಆಗಿತ್ತು ಅಂಥೇಳಿ ನೀವು ವಿಡಿಯೋಸ್ ಒಳಗೆ ನೋಡಿರಿ, ಎಷ್ಟು ಚಂದ ಆಗಿತ್ತು ಅಂತ ಹೇಳ್ಬಿಟ್ಟು. ಈಗ ನೋಡ್ರಿ ಇದು ಹೀರೆಕಾಯಿ ತೋಟದ ಪರಿಸ್ಥಿತಿ ಈ ರೀತಿ ಹದಗೆಟ್ಟು ಬಿಟ್ಟದ್ರಿ ಇದು. ನಿನ್ನೆ ನೋಡಿದ್ರ ನಿಂತು ಹೊಲದೊಳಗೆ ಕೆಲಸ ಮಾಡೋ ಹಂಗಿತ್ತು, ಇವತ್ತು ನೋಡಿದ್ರ ಹೊಲಕ್ಕೆ ಬರಬಾರ್ದು ಅನ್ನೋ ಹಂಗೆ ಆಗ್ಬಿಟ್ಟದ ನೋಡ್ರಿ ಇದು. ನೋಡ್ತಿದ್ರಲ್ರಿ ಮಳಿಲಿಂತ ಈ ರೀತಿ ಆಗ್ಬಿಟ್ಟದ್ರಿ. ಮಳೆ ಬಂದರೂ ಕಷ್ಟ ರೈತರ ಜೀವನ, ಮಳೆ ಬರದೇ ಇದ್ರೂ ಕಷ್ಟ, ಏನು ಮಾಡೋದು ಹೇಳ್ರಿ. ಓ ಅಪ್ಪ, ಇಲ್ಲಿ ನೋಡ್ರಿ ಹೀರಿಕಾಯ್ದ ಹೂವಗಳು ಬಿ ಅಷ್ಟು ಮಳೆ ಹೂವು ಎಲ್ಲನೂ ಉದ್ರ್ಯಾವ್ರಿ. ಓ ಪಾಪ ಬರೋಣ ಹೋಗಮಂತ. ಇಲ್ಲಿ ನೋಡ್ರಿ ಪೂರ್ತಿ ಹೂವು ಎಲ್ಲ ಮಳೆ ಪೆಟ್ಟಿಗೆ ಹೂವು ಉದ್ರವ್ರಿ. ಮಳೆ ಅಂದ್ರೆ ಏನು ಸಿಕ್ಕಾಪಟ್ಟೆ ಮಳೆ ರೀ. ಮಳೆ ಜೊತೆ ಗಾಳಿನೂ ಅಷ್ಟೇ ಗಾಳಿ ಐತ್ರಿ. ಆ ಗಾಳಿ ಆ ಮಳಿಲಿಂತ ನೋಡ್ರಿ ಇದು ಹೀರಿಕಾಯಿ ತೋಟದ ಹಾಲತ್ ಈ ರೀತಿ ಆಗ್ಯದ.
ನೋಡ್ಲಕತ್ರ ಒಂಥರ ಸಂಕಟ ಆಗ್ಲಕತ್ತದ್ರಿ ನಮ್ಗೆ, ಹೇಳ್ಕೊಳಕ್ನು ಆಲಾರ್ದಷ್ಟ. ಈಗ ನೋಡ್ರಿ ಇದಕ್ಕೆ ಕಾಯಿ ಕಡಿಬೇಕು ಹೆಂಗ ನಾವು. ಹೀರಿಕಾಯಿ ಚಂದ ಬೀಳ್ತಾವ ಅಂತ ಹೇಳಿನ ಈ ರೀತಿ ಹಂದ್ರ ಹಾಕಿದ್ದೇವ್ರಿ. ಹಂದ್ರ ಹಾಕಿದ್ದೆಲ್ಲ ವೇಸ್ಟ್ ಆಗಿಬಿಟ್ಟದ ನೋಡ್ರಿ. ನಾವು ಎಷ್ಟೆಲ್ಲ ಖರ್ಚು ಮಾಡಿ ಎಷ್ಟೆಲ್ಲ ಹಾಕಿದೇವ್ರಿ ಇದಕ್ಕೆ ರೊಕ್ಕ. ನಾವು ಏನಿಲ್ಲ ಅಂತಂದ್ರು ಇದಕ್ಕೆ ಒಂದು 50,000 ರೂಪಾಯಿ ಖರ್ಚು ಮಾಡಿದ್ದೇವ್ರಿ ನಾವು ಇದೆಲ್ಲ ಮಾಡ್ಬೇಕಂತಂದ್ರೆ. ಮತ್ತು ಎಲ್ಲನೂ ಫಸ್ಟ್ ಟೈಮ್ ಮಾಡಿರೋದ್ರಿ ನಾವು, ಎಲ್ಲನೂ ಖರೀದಿ ಮಾಡಿರೋದು. ನೋಡ್ರಿ ಹಂಗಾಗ್ಯದ ನಮ್ದು ಹೊಲದ ಪರಿಸ್ಥಿತಿ. ಮಳೆ ಅಂತೂ ಬೇಕೇ ಬೇಕ್ರಿ, ಆದ್ರೆ ಆ ಗಾಳಿ ಬಿಟ್ಟು ನೋಡ್ರಿ ಇದು ಈ ರೀತಿ ಆಗಿರೋದು. ಬರೀ ಮಳೆ ಬಂದ್ರೆ ಈ ರೀತಿ ಆಗ್ತಿರಲ್ರಿ. ಗಾಳಿ ಅಂದ್ರೆ ಗಾಳಿ ರೀ, ಭಾಳ ಜೋರು ಗಾಳಿ ಬೀಸ್ಲತ್ತಿತ್ತು. ಆ ಗಾಳಿಲಿಂತಾಗಿ ಹೊಲದ ಪರಿಸ್ಥಿತಿ ಪೂರ್ತಿ ಈ ರೀತಿ ಹದಗೆಟ್ಟು ಹೋಗ್ಬಿಟ್ಟದ ನೋಡ್ರಿ. ಏನು ಮಾಡ್ಬೇಕು ಈಗ? ಈಗ ಕಾಯಿ ಕಡ್ಲಕ್ಕೆ ಹೋಲಕ್ಕೆ ಬರಂಗಿಲ್ಲ ನಮಗೆ ಒಳಗೆ. ಕಾಯಿ ಸಮೇತ ಆಗ್ಯಾವ್ರಿ ಈಗ ನೋಡ್ರಿ, ಇಲ್ಲಿ ಕಾಯಿ ಆಗ್ಯಾವ್ರಿ ಹೀರಿಕಾಯಿ. 2 ದಿವಸ ಅಷ್ಟ ಹೀರಿಕಾಯಿ ಕಡ್ದಿದ್ದೇವ್ರಿ. ಈಗ ನೋಡ್ರಿ ಮತ್ತೆ ಇವತ್ತು ಕಡಿಬೇಕಂತಂದ್ರೆ ಹೆಂಗೆ ಹೋಗ್ಬೇಕ್ರಿ? ಇದು ಈ ರೀತಿ ಬಿದ್ದದ, ಇದ್ರೊಳಗೆ ತಿರುಗಾಡ್ಬೇಕು ಹೆಂಗೆ, ಕಾಯಿ ಕಡಿಬೇಕು ಹೆಂಗೆ ಅಂತೂ ಭಾಳ ಅಂದ್ರೆ ಭಾಳ ಬೇಜಾರಾಗ್ಬಿಟ್ಟದ್ರಿ ಅವ್ರಿಗೆ. ಭಾಳ ಕಷ್ಟಪಟ್ಟ ಅವರು ಏನೋ ಒಂದು ಲಾಭ ಆಗ್ಬೋದು ಇದ್ರೊಳಗೆ ಅಂತೇಳಿ ಭಾಳಷ್ಟ ರೊಕ್ಕ ಹಾಕಿದ್ರಿ ಇದಕ್ಕೆ, ಭಾಳ ಖರ್ಚು ಮಾಡಿದ್ರು. ಆದ್ರೆ ನೋಡಿದ್ರೆ ಈ ರೀತಿ ಆಗ್ಬಿಟ್ಟದ. ಅವ್ರಿಗಂತೂ ಭಾಳ ಅಂದ್ರೆ ಭಾಳ ಬೇಜಾರಾಗ್ಯದ್ರಿ. ಬಂದ ನೀನು ಹೇಳಕತ್ತಾರಿ ಅವ್ರ, ಕೇಳಿನ ನನಗೆ ಅಷ್ಟು ಇದಾಗಿತ್ತು. ಅದಕ್ಕೆ ಇವತ್ತು ಹೊಲಕ್ಕೆ ಬಂದ ನೋಡಿದ್ರೆ ಆಯ್ತು ಅಂತ ಅನ್ಕೊಂಡ್ರಿ. ನೋಡೋ ಅಷ್ಟೊತ್ತಿಗೆ ಈ ರೀತಿ ಆಗ್ಬಿಟ್ಟದ. ನೀವು ಕೂಡ ನೋಡಿದ್ರಿ ಹೀರೆಕಾಯಿ ತೋಟನ ನಾವು ಎಷ್ಟು ಚಂದ ಮೇಂಟೈನ್ ಮಾಡಿದ್ವಿ, ಎಷ್ಟು ಚಂದ ಬಂದಿತ್ತು ಅಂತ ಹೇಳಿ. ಆದ್ರೆ ಇವತ್ತು ಈ ರೀತಿ ತೋಟ ತೋರಿಸ್ಲಕ್ಕ ನನಗೆ ಬೇಜಾರಾಗತ್ತದ್ರಿ. ಈಗ ತೆಂಗಿನ ನೀರು ಕುಡಿತಿ? ಹಿಂಗೆ ಕುಡಿಯಕತ್ತಪ್ಪು. ಈಗ ನೋಡ್ತಿದ್ದೀರಲ್ರಿ, ಇಷ್ಟೆಲ್ಲ ಖರ್ಚು ಮಾಡಿ ನಮ್ಗೆ ರೈತರ ಜೀವನ ನೋಡ್ರಿ ಹೆಂಗದ ಅಂಥೇಳಿ. ಏನೋ ಅಂತಾರಲ್ರಿ, ಕೈಗೆ ಬಂದು ತುತ್ತ ಬಾಯಿಗೆ ಬರ್ದೇ ಇರೋಂಗೆ ಆಗ್ತದೆ ಅಂತಾರಲ್ರಿ, ಅದೇ ಈ ರೀತಿ ಆಗೋದಕ್ಕನ ಅಂತಾರೆ ನೋಡ್ರಿ. ಯಾಕಂದ್ರೆ ಇವಾಗಷ್ಟ ಕೈಗೆ ಬಂದಿತ್ರಿ ನಮಗೆ ತುತ್ತು. ಯಾಕಂದ್ರೆ ಈಗಷ್ಟ ಕಾಯಿ ಸ್ಟಾರ್ಟ್ ಆಗಿತ್ತು, ಈಗಷ್ಟ ಕಾಯಿ ಕಡಿಯಕತ್ತಿದ್ವಿ. ಈಗ ನೋಡಿದ್ರ ಪರಿಸ್ಥಿತಿ ಹೀರೆಕಾಯಿ ತೋಟದ ಈ ರೀತಿ ಪರಿಸ್ಥಿತಿ ಬಂದ್ಬಿಟ್ಟದ ಇದಕ್ಕೆ. ಈಗ ಲಾಭ ಬರೋ ಟೈಮ್ನಾಗ ಈ ರೀತಿ ನಷ್ಟ ಆಗಿಬಿಟ್ಟದ ನೋಡ್ರಿ. ಏನು ಮಾಡ್ಬೇಕು ಹೇಳ್ರಿ, ನಮ್ಮ ರೈತರ ಜೀವನನ ಈ ರೀತಿ ಅದ ರೀ. ಮಳೆ ಬರ್ಲಿಕ್ಕಪ್ಪ ಅಂತಂದ್ರೆ ಈಗ ಮಳೆ ಇಲ್ಲದೆ ಇದ್ದಕ್ಕೆ ನೀರು ಸಮೇತ ಕಮ್ಮಿ ಬೀಳತ್ತೀವ್ರಿ ಇದಕ್ಕೆ. ಒಂದು ಸ್ವಲ್ಪ ಸ್ವಲ್ಪ ನೀರು ಬರ್ತಿದ್ವು, ಡ್ರಿಪ್ಪಿನಿಂತಾಗಿ ಕಂಟ್ರೋಲ್ ಆಗ್ತಿತ್ತು ಹೀರಿಕಾಯಿ ಪಡಕ. ಈಗ ಮಳೆ ಬಂತಂತೇಳಿ ಖುಷಿ ಪಡೋಷ್ಟೊತ್ತಿಗೆ ಈ ರೀತಿ ನಷ್ಟ ಆಗ್ಬಿಟ್ಟದ ನೋಡ್ರಿ.
ನಮ್ಮ ಮನ್ಯಾಗ.
ಫ್ರೆಂಡ್ಸ್, ನನಗೆ ಇವತ್ತು ವೀಡಿಯೋಸ್ ಮಾಡೋಕೆ ಮನ್ಸಿಲ್ರಿ ಹೊಲ ನೋಡ್ಬಿಟ್ಟು. ಇವತ್ತಿನ ವೀಡಿಯೋಸ್ ನಾನು ಇಲ್ಲಿಗೆ ಮುಗಿಸ್ತೀನಿ ರೀ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ.